ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಇಪ್ಪತ್ತಾರು. ಈ ಶ್ಲೋಕದಲ್ಲಿ ಪರಮಾತ್ಮನು ಗುಣಾತೀತನು ಗುಣಗಳನ್ನು ಮೀರುವುದು ಹೇಗೆ ಎಂಬ ವಿವರಣೆಯನ್ನು ಕೊಡುತ್ತಿದ್ದಾನೆ. ಮಾಂಚ ಯೋ ವ್ಯಭಿಚಾರೇಣ ಭಕ್ತಿಯೋಗೇನ ಸೇವತೆ ಸಗುಣಾನ್ ಸಮತೀತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪತೆ. ಚ ಮತ್ತು ಯಹ ಯಾವ ಪುರುಷನು ಅವ್ಯಭಿಚಾರೇಣ ಅವ್ಯಭಿಚಾರಿ ಭಕ್ತಿಯೋಗೇನ ಭಕ್ತಿಯೋಗದ ಮೂಲಕ ಮಾಂ ನನ್ನನ್ನು ಸೇವತೆ ನಿರಂತರ ಭಜಿಸುತ್ತಾನೋ ಸಹ ಅವನು ಕೂಡ ಏತಾನ್ ಈ ಗುಣಾನ್ ಮೂರು ಗುಣಗಳನ್ನು ಸಮಾತೀತ್ಯ ಚೆನ್ನಾಗಿ ದಾಟಿಕೊಂಡು ಬ್ರಹ್ಮಭೂಯಾಯ ಸಚ್ಚಿದಾನಂದ ಘನನಾದ ಬ್ರಹ್ಮವನ್ನು ಪಡೆಯಲು ಕಲ್ಪತೆ ಯೋಗ್ಯನಾಗುತ್ತಾನೆ. ಯಾವ ಪುರುಷನು ಅವ್ಯಭಿಚಾರಿ ಭಕ್ತಿಯೋಗದ ಮೂಲಕ ನನ್ನನ್ನು ನಿರಂತರ ಭಜಿಸುತ್ತಾನೋ ಅವನು ಕೂಡ ಈ ಮೂರು ಗುಣಗಳನ್ನು ಚೆನ್ನಾಗಿ ದಾಟಿಕೊಂಡು ಸಚ್ಚಿದಾನಂದ ಘನ ಬ್ರಹ್ಮವನ್ನು ಪಡೆಯಲು ಯೋಗ್ಯನಾಗುತ್ತಾನೆ. ಭಗವದ್ಗೀತೆಯು ಜೀವನಶಾಸ್ತ್ರವಾಗಿರುವುದರಿಂದ ಅದು ಸುಮ್ಮನೆ ಕಾಲ್ಪನಿಕವಾಗಿ ಕಂಡುಬರುವ ಜೀವನ ಮೌಲ್ಯಗಳನ್ನು ಹೇಳುತ್ತಿಲ್ಲ. ಪ್ರತಿಯೊಂದು ಅಧ್ಯಾಯದಲ್ಲೂ ಪರಮಾತ್ಮನು ಹೇಳಿರುವ ಜೀವನ ಮೌಲ್ಯಗಳು ನಿತ್ಯ ಜೀವನದಲ್ಲಿ ಅನುಷ್ಠಾನಕ್ಕೆ ಯೋಗ್ಯವಾದಂತಹವುಗಳೇ. ಇವನ್ನು ಪೂರ್ಣ ಶ್ರದ್ಧೆಯಿಂದ ಯಾವನು ಅನುಸರಿಸುತ್ತಾನೋ ಅವನಿಗೆ ಸಿದ್ಧಿಯು ಬೇಗನೆ ಲಭಿಸುವುದು. ಗುಣಗಳನ್ನು ದಾಟುವುದು ಹೇಗೆ ಎನ್ನುವುದು ಅರ್ಜುನನ ಮೂರನೆಯ ಪ್ರಶ್ನೆಯಾಗಿದ್ದಿತು. ಇಲ್ಲಿ ಪರಮಾತ್ಮನು ಸ್ಪಷ್ಟವಾಗಿ ಉತ್ತರಿಸುತ್ತಿದ್ದಾನೆ. ಯಾವನು ನನ್ನನ್ನು ಅನನ್ಯವಾದ ಭಕ್ತಿಯೋಗದಿಂದ ಸೇವಿಸುತ್ತಾನೋ ಅವನು ಗುಣಗಳನ್ನು ದಾಟಿ ಬ್ರಹ್ಮತ್ವವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ ಎಂದು. ಪರಮಾತ್ಮನನ್ನು ಅನನ್ಯ ಭಾವದಿಂದ ಭಜಿಸುವುದೆಂದರೆ ಆತ್ಮನಲ್ಲಿ ಅನನ್ಯ ಭಾವದಿಂದ ನಿಲ್ಲುವುದೆಂದರ್ಥ. ಸಾಮಾನ್ಯವಾಗಿ ನಮ್ಮ ಮನಸ್ಸು ಅಲ್ಲಿರುವ ಗುಣಗಳಿಗೆ ಸರಿಯಾಗಿ ಪ್ರಾಪಂಚಿಕ ವಿಷಯಗಳನ್ನು ಚಿಂತಿಸುತ್ತಿರುತ್ತವೆ. ಆ ಮೂಲಕ ಹೆಚ್ಚಿನ ಅಶಾಂತಿ ದುಃಖಗಳನ್ನೇ ಮಾಡಿಕೊಳ್ಳುತ್ತಿರುತ್ತದೆ. ಮನಸ್ಸಿನ ಈ ಅಲೆದಾಟವನ್ನು ನಿಲ್ಲಿಸಬೇಕಾದರೆ ಅದನ್ನು ಆತ್ಮಚಿಂತನೆಗೆ ಒಳಪಡಿಸಬೇಕು. ಆತ್ಮನನ್ನು ಚಿಂತಿಸುವವನು ಆತ್ಮನೇ ಆಗುತ್ತಾನೆ. ಅರ್ಥಾತ್ ಆತ್ಮನನ್ನು ಚಿಂತಿಸುವುದೆಂದರೆ ಅನಾತ್ಮ ಸಂಬಂಧಗಳನ್ನು ಬಿಟ್ಟು ಆತ್ಮನಲ್ಲೇ ನೆಲೆ ನಿಲ್ಲುವುದು ಎಂದರ್ಥ. ಇದು ಅಷ್ಟು ಸುಲಭದ ಕೆಲಸವಲ್ಲ. ಮನಸ್ಸನ್ನು ಸದಾಕಾಲ ನಿರ್ಗುಣ ಆತ್ಮನಲ್ಲೇ ನಿಲ್ಲಿಸಿಕೊಳ್ಳುವುದು ಅಸಾಧ್ಯವಾದ ಕೆಲಸ. ಅದಕ್ಕಾಗಿ ಪರಮಾತ್ಮನು ಇಲ್ಲಿ ಸುಲಭೋಪಾಯವನ್ನು ಹೇಳಿದ್ದಾನೆ. ಮಾಡುವ ಎಲ್ಲ ಕೆಲಸಗಳನ್ನು ಸಮರ್ಪಣಾ ಭಾವದಿಂದ ಮಾಡುವುದಾದರೆ ಇದನ್ನು ಸಾಧಿಸಿದಂತಾಗುವುದು. ಪ್ರತಿಯೊಬ್ಬ ಮನುಷ್ಯನು ಭಕ್ತಿಯನ್ನು ಭಕ್ತಿಯಿಂದ ಪ್ರತಿಯೊಬ್ಬ ಮನುಷ್ಯನು ಭಕ್ತಿಯನ್ನು ಪೂಜಾಗೃಹದಿಂದ, ದೇವಸ್ಥಾನಗಳಿಂದ ಹೊರಗೆ ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳಿಗೆ ತರುವಂತೆ ಗೀತಾಚಾರ್ಯನು ಅಪೇಕ್ಷಿಸುತ್ತಾನೆ. ಈಶ್ವರಾರ್ಪಣ ಬುದ್ಧಿಯಿಂದ ಕೆಲಸಗಳನ್ನು ನಿರ್ವಹಿಸುವಾಗ ಮನಸ್ಸು ಪ್ರಶಾಂತವಾಗಿರುತ್ತದೆ. ಅಂದರೆ ಮನಸ್ಸಿನಲ್ಲಿರುವ ಮನ ತಮಸ್ಸು ಮತ್ತು ರಜಸ್ಸು ಕಡಿಮೆಯಾಗಿ ಸತ್ವಗುಣವು ಹೆಚ್ಚುತ್ತದೆ. ಸತ್ವಶುದ್ಧಿಯಾದ ಅಂತಃಕರಣಕ್ಕೆ ಮಾತ್ರ ಆತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸಾಧ್ಯವಾಗುವುದು. ಇದನ್ನೇ ಇಲ್ಲಿ ಪರಮಾತ್ಮನು ಹೇಳಿರುವುದು. ಅನನ್ಯ ಭಾವದಿಂದ ನನ್ನನ್ನು ಸೇವಿಸುವವನು ಬ್ರಹ್ಮವೇ ಆಗುತ್ತಾನೆ ಎಂದು.